ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ವೆಜಿಟೇಬಲ್ ಶಾವಿಗೆ ಬಾತ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋದು ಒಂದು ಈರುಳ್ಳಿ, ಸ್ವಲ್ಪ ಸಾಂಬಾರು ಸೊಪ್ಪು, ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸು, ಕರಿಬೇವು, ಒಂದು ಆಲೂಗಡ್ಡೆ, ಒಂದು ಹತ್ತು ಬೀನ್ಸ್, ಒಂದು ಕ್ಯಾರೆಟ್, ಅರ್ಧ ಕ್ಯಾಪ್ಸಿಕಮ್. ಮತ್ತು ನಾನು ಇದಕ್ಕೆ ಹಸಿ ಬಟಾಣಿ ತಗೊಂಡಿದ್ದೀನಿ, ಮತ್ತು ಸಾಸಿವೆ, ಅರಿಶಿಣ. ಒಂದು ಬೌಲ್ ಆಗುವಷ್ಟು ಶಾವಿಗೆ ತಗೊಂಡಿದ್ದೀನಿ. ಇವಾಗ ಮಾಡೋಣ. ಬಾಣಲಿ ಬಿಸಿಗೆ ಇಟ್ಟಿದ್ದೀನಿ. ಬಿಸಿ ಆದ ನಂತರ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೋತಿದ್ದೀನಿ. ಸಾಸಿವೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಕೈ ಆಡಿಸೋಣ. ಅದು ಚಟಪಟ ಅನ್ನೋವರೆಗೂ ಬಿಡೋಣ. ನೋಡಿ, ಇದು ವೆಜಿಟೇಬಲ್ ಎಲ್ಲ ವೆಜಿಟೇಬಲ್ ಯೂಸ್ ಮಾಡಿ ಮಾಡಿರೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಒಂದು ಸಲ ಮಾಡಿ. ಇವಾಗ ನಾನು ಇದಕ್ಕೆ ಈರುಳ್ಳಿ ಹಾಕ್ಕೋತಿದ್ದೀನಿ. ಈಗ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಈರುಳ್ಳಿ ಫ್ರೈ ಮಾಡಿಕೊಂಡು ಈಗ ಹಸಿರು ಮೆಣಸು ಸೇರಿಸ್ಕೊತಿದ್ದೀನಿ. ಹಸಿರು ಮೆಣಸು ಫ್ರೈ ಆಗಲಿ. ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹೊಸ ಹೊಸ ಅಡುಗೆ ಮಾಡಿಬಿಟ್ಟು ವೀಡಿಯೋ ಹಾಕ್ತಾಯಿರ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವೇ ಮೊದಲು ನನ್ನ ವೀಡಿಯೋ ನೋಡ್ಬೋದು. ನೋಡಿ, ಹಸಿರು ಮೆಣಸು ಫ್ರೈ ಆಗ್ತಾಯಿದೆ. ಇವಾಗ ನಾನು ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಫ್ರೈ ಆಗಲಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಇದಕ್ಕೆ ನಾನಿವಾಗ ಕಾಲು ಟೀ ಸ್ಪೂನ್ ಅರಿಶಿನ ಸೇರಿಸ್ಕೊತಿದ್ದೀನಿ. ಅದನ್ನು ಮಿಕ್ಸ್ ಮಾಡೋಣ. ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ, ಮಿಕ್ಸ್ ಆಗಲಿ. ಈಗ ನಾನು ಎಲ್ಲ ಥರದ ತರಕಾರಿ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನೆಲ್ಲ ಇದಕ್ಕೆ ಸೇರಿಸ್ಕೋತೀನಿ. ನೋಡಿ, ತರಕಾರಿಗಳು ಈ ಥರ ಉದ್ದ ಉದ್ದ ಸ್ಲೈಸಿಯಾಗಿ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಮತ್ತು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಬೇಗ ಬೇಯುತ್ತೆ ಕೂಡ. ನೋಡಿ, ನಾವು ಎಣ್ಣೆಲಿ ಆ ತರಕಾರಿನ ಒಂದು ಮೂರು ನಿಮಿಷ ಈ ಥರ ಫ್ರೈ ಮಾಡಿಕೊಂಡ್ರೆ ಅದರಲ್ಲೇ ಬೆಂದೋಗುತ್ತೆ ಇದು. ಈ ಥರ ನೀಟಾಗಿ ಫ್ರೈ ಮಾಡಿಕೊಂಡು ನೋಡಿ, ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗುತ್ತೆ ತರಕಾರಿ. ಈಗ ಇದು ಫ್ರೈ ಆದಮೇಲೆ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ನೋಡಿ, ಉಪ್ಪು ಹಾಕ್ಕೊಂಡು ಉಪ್ಪನ್ನು ಅದರೊಳಗೆ ಮಿಕ್ಸ್ ಮಾಡಿದರೆ, ಉಪ್ಪು ಹಾಕಿದ್ರೆ ಬೇಗನೆ ಬೇಯ್ಕೊತೆ ಬೇಯ್ಕೊಳ್ಳುತ್ತೆ ತರಕಾರಿಗಳು. ನೋಡಿ, ಅದನ್ನು ಮಿಕ್ಸ್ ಮಾಡಿ ಈಗ ಹಸಿ ಬಟಾಣಿ ಕಾಳು ಹಾಕ್ತಾಯಿದ್ದೀನಿ. ಹಸಿ ಬಟಾಣಿ ಕಾಳು ಹಾಕಿದ್ರೆ ಅದು ಬೇಗ ಬೇಯುತ್ತೆ ಬಟಾಣಿ. ಹಾಗಾಗಿ ಹಸಿದು ಹಾಕಿದ್ರೆ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಈಗ ಸಾಂಬಾರು ಸೊಪ್ಪು ಹಾಕ್ಕೊಡ್ತಾಯಿದ್ದೀನಿ, ಅದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ಈಗ ನಾನು ಇದಕ್ಕೆ ನೀರು ಹಾಕ್ಕೋತೀನಿ. ನಾನು ಒಂದು ಬೌಲ್ ಶಾವಿಗೆ ತಗೊಂಡಿದ್ದೆ, ಈಗ ಒಂದೂವರೆ ಬೌಲ್ ನೀರು ಹಾಕ್ಕೋತಿದ್ದೀನಿ. ಸಾಕು, ಇಷ್ಟು ಹಾಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಏನಾದರೂ ಜಾಸ್ತಿ ನೀರು ಹಾಕೊಂಡ್ರೆ ಅದು ಶಾವಿಗೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ, ತಿನ್ನೋದಕ್ಕಾಗೋದಿಲ್ಲ. ಒಂದು ಬೌಲ್ ಶಾವಿಗೆಗೆ ಒಂದೂವರೆ ಹಾಕೊಂಡ್ರೆ ಸಾಕಾಗುತ್ತೆ, ಚೆನ್ನಾಗಿ ಬರುತ್ತೆ. ಇದೊಂದು ಮೂರು ಒಂದೆರಡು ಕುದಿ ಆದಮೇಲೆ ನೋಡಿ, ಶಾವಿಗೆ ಒಂದೊಂದು ಸ್ವಲ್ಪ ಸೇರಿಸ್ಕೊಳ್ಳೋಣ. ಅದನ್ನು ಈ ಥರ ನೀಟಾಗಿ ನಿಧಾನವಾಗಿ ನೀರಿಗೆ ಈ ಥರ ಮಿಕ್ಸ್ ಮಾಡಿದರೆ ಆಯಿತು. ನೋಡಿ, ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಅದು ನೀರೆಲ್ಲ ಹಿಂಗ್ಕೊಳ್ಳುತ್ತೆ, ಗಟ್ಟಿಯಾಗುತ್ತೆ ಅದು. ಈ ಥರ ಮಿಕ್ಸ್ ಮಾಡಬೇಕು. ಸ್ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಂದೆರಡು ನಿಮಿಷ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಅದು ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ನೀರೆಲ್ಲ ಹೀರ್ಕೊಳ್ಳುತ್ತೆ. ಶಾವಿಗೆ ಬೇಯಬೇಕಲ್ವಾ, ಹಾಗಾಗಿ ಈ ಥರ ನೋಡಿ ಆ ಥರ ಆಗುತ್ತೆ. ಬೇಯ್ತಾ ಬೇಯ್ತಾ ಈ ರೀತಿ ಬರುತ್ತೆ. ಇದನ್ನು ನಾವು ಒಂದು ಮೂರು ನಿಮಿಷ ಕ್ಯಾಪ್ ಮುಚ್ಚಿಬಿಟ್ರೆ ಶಾವಿಗೆ ನೋಡಿ ಶಾವಿಗೆ ಬಾತ್ ರೆಡಿ ಆಗುತ್ತೆ ನಮಗೆ. ನೋಡಿ, ಇವಾಗ ವೆಜಿಟೇಬಲ್ ಶಾವಿಗೆ ಬಾತ್ ರೆಡಿ. ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡಿ. Thank.